ಬೇಕಂದ್ರ ಮನಿ ಮಠ ಬಂದು ತಗೊಂಡ್ ಹೋಗ್ತಾರ. ನಾ ಫೋನ್ ಹಚ್ಚಿದ್ರ ಫೋನ್ ಎತ್ತಾಗಿಲ್ಲ, ಮನಿ ತಕ್ ಹೋದ್ರ ಮನ್ಯಾಗ ಇರಾಗಿಲ್ಲ. ಫೋನ್ ಮಾಡ್ತೀನಿ ತಡಿ, ನಮ್ ಫೋನು ಇಸ್ಕೊಂಡಿನಿ, ಫೋನ್ ಮಾಡ್ತೀನಿ.
ಹಲೋ.
ಸಾಲ ಕೊಡ್ತೀರೇನಿಲ್ಲಪ್ಪ? ಕೊಟ್ಟು ಎಷ್ಟ್ ದಿನ ಆಯ್ತು?
ಅಲ್ಲ, ಸಾಲ ಕೊಟ್ಟಿ ಇಲ್ಲ ಅನ್ನಂಗಿಲ್ಲ, ನಮಗೂ ಒಂದ್ ಸ್ವಲ್ಪ ಎಲ್ಲಾನು ಬೇಕಲ್ಲ ಕಡಾಕ.
ಅಲ್ಲ, ನಾವು ಕೊಟ್ಟಿರೋದ್ ಯಾವಾಗ, ನೀವು ಇಸ್ಕೊಂಡಿರೋದ್ ಯಾವಾಗ?
ಕೊಟ್ಟಿದ್ದಿಲ್ಲ.
ಹಲೋ.
ದೋಸ್ತ, ಹಲೋ, ನಮ್ ಪ್ರಾಬ್ಲಮ್ ಐತು, 1.5 ಲಕ್ಷ ರೂಪಾಯಿ ಕೇಳಾರ, ಹಾರ್ಟ್ ಪ್ರಾಬ್ಲಮ್ ಐತಿ, ಮತ್ ನೀನ್ ದುಡ್ಡು ಯಾವಾಗ ಕೊಡ್ತೀಯ ಹೇಳ ನಂಗೆ.
ಅಲ್ಲ, ದುಡ್ಡು ಕೊಡ್ತೀನಿ ಇಲ್ಲ ಅಂತ ಹೇಳಂಕತ್ತಿಲ್ಲ. ಕೊಡ್ತೀನಿ ಅಂತ ಕೊಡ್ತೀನಿ ಅಂದ್ರೆ ಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತೀನಿ. ಈಗ ಕೊಟ್ಟ ಕಾಸು ನಿಂಗೆ ಅಡ್ಡಾಡ್ಸಕತ್ತೀನಿ ನಾನು.
ನಾನು ಬಾಳ ತ್ರಾಸ್ನಾಗ ಅದೀನೋ ಈಗ. ಹಾರ್ಟ್ ಪ್ರಾಬ್ಲಮ್ ಆಪರೇಷನ್ ಮಾಡ್ಬೇಕಂದ್ರೆ 2 ಲಕ್ಷ ಆದ್ರೆ ಆಪರೇಷನ್ ಆಗುತ್ತೆ ನಂದು.
ಆದ್ರ ನಾನು ಹೇಳ್ತೀನಿಲ್ಲ, ಇನ್ನ 2-3 ದಿನ ನಾನು ನಿಂಗೆ ಕೊಡ್ತೀನಿ ಆಯ್ತಾ? ನಾನೇನು ಬೇರೆ ನಾನು ಇದು ಮಾಡ್ತಾ ಇಲ್ಲ.
ನಮ್ ತ್ರಾಸನು ಅರ್ಥ ಮಾಡ್ಕೋರೋ ನೀನು.
ಮಾಡ್ತೀನಿ, ನಾ ಮಾಡ್ಕೊಂಡಿನಿ ಮತ್ತೆ ಹೇಳಿದ್ದೀನಿ, ಮೊನ್ನೆ ಭೇಟಿ ಆದ ನಾನು ಹೇಳ್ಬಿಟ್ಟಿನಪ್ಪ ನಿನಗೆ ಕೊಡ್ತೀನಿ ಅಂತ.
ಈಗ ಡಾಕ್ಟ್ರು 2 ಲಕ್ಷ ಆದ್ರೆ ಆಪರೇಷನ್ ಆಗುತ್ತೆ ಅಂತ ಹೇಳಿದಾರೆ. ಹಾರ್ಟಲ್ಲಿ ಹೋಲ್ ಬಿದ್ದಿದೆ ನಂಗೆ.
ಹೌದಾ? ಸರಿ ತಗೋ, ನಾನು ಆದಷ್ಟು ಬೇಗ ಕೊಡ್ತೀನಿ ಅಂತ. ನಿನಗೇನು ಜಾಸ್ತಿ ಹೊತ್ತು ಸತಾಯಿಸಲ್ಲ ಆಯ್ತಾ?
ಅರ್ಥ ಮಾಡ್ಕೊರ.
ಹ್ಞೂ, ಸರಿ ಸರಿ, ಓಕೆ, ಕೊಡ್ತೀನಿ.
ನೋಡಪ್ಪ ದೋಸ್ತ, ಡಾಕ್ಟ್ರು ಈಗ 1.5 ಲಕ್ಷ ರೂಪಾಯಿ ನನ್ನ ಕಡೆ ಅದಾವು. ಇನ್ನೂ 50,000 ನೀ ಕೊಟ್ರಿ ಅಂದ್ರೆ ನನ್ನ ಹಾರ್ಟ್ ಆಪರೇಷನ್ ಆಗುತ್ತ. ಇಲ್ಲಾಂದ್ರೆ ಡಾಕ್ಟ್ರು ನಾನು ಬದುಕೋದೇ ಡೌಟ್ ಆಗಿಬಿಡದೆ. ಏನ್ ಮಾಡ್ತೀಯ ನೋಡು.
ಅಂತ ಹೇಳಿಲ್ಲಲ್ಲ, ಈಗಿನ ಪರಿಸ್ಥಿತಿ ನನಗೂ ಅರ್ಥ ಆಗುತ್ತೆ, ಇಲ್ಲ ನನಗ ಅರ್ಥ ಇಲ್ಲ. ನಾನು ಕೊಟ್ಟೆ ಕೊಡ್ತೇನೆ ಆಯ್ತಾ? ನೀವೇನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಬೇಜಾರ್ ಮಾಡ್ಕೋಬೇಡ. ಹಾ, ಕೊಟ್ಟೆ ಕೊಡ್ತೀನಿ ನಾನು.
ನೋಡಪ್ಪ, ನಿನ್ ಮ್ಯಾಗ ಬಿಟ್ಟಿದ್ದು, ಆ ನೀನೇ ಉಳ್ಸೋದು, ನೀನೇ ದೇವ್ರ ಇದ್ದಂಗೆ ನಂಗೆ.
ಆಯ್ತಪ್ಪ, ನಿನಗೆ ಉಳ್ಸೋದು ಮಾಡೋದು ಎಲ್ಲ ನನ್ನ ಕೈಯಲ್ಲಿಲ್ಲ, ಪರಮಾತ್ಮನ ಕೈಯಲ್ಲಿ ಐತಿ. ಒಳ್ಳೆ ರೀತಿ ನಾನು ನಿನ್ಗೆ ಕೊಟ್ಟಿಲ್ಲ, ನಾನು ಕೊಟ್ಟಿದ್ ಪ್ರತಿ ಉಪಕಾರ ಮಾಡೇ ಮಾಡ್ತೀನಿ ಅಂತ ಕೊಟ್ಟೆ ಕೊಡ್ತೀನಿ ಆಯ್ತಾ? 50,000 ಕೊಟ್ಟೆ ಕೊಡ್ತೀನಿ.
ನೀನೇ ದೇವ್ರಪ್ಪ, ನಾನ್ ನಿನ್ನೆ ನಂಬ್ಕೊಂಡಿದ್ದೀನಿ, ನೀನೇ ಉಳಿಸೋದು.
ಸರಿ ಸರಿ, ನಾನು ಕೊಡ್ತೀನಿ.
ಆಯ್ತು ಚಂದ್ರಪ್ಪ, ಹೇಳ್ರಿ, ಏನಾಗಬೇಕಾಯ್ತು ನಿಮ್ಗ?
ಸರ್, ಇವಾಗ ನಾನು ಒಬ್ರಿಗೆ ಲೋನ್ ಕೊಡಿಸ್ಬೇಕಾಗಿದೆ ಸರ್. ಅದು ಯಾವ ತರ ಕೊಡಿಸ್ಬೇಕಂತ ನಿಮ್ ಕಡೆ ಕೇಳಕ್ ಬಂದೀನಿ. ಯಾಕಂದ್ರೆ ಮ್ಯಾನೇಜರ್ ಅಲ್ವಾ ನೀವು, ಮುಂದೆ MD ಆಗಾರ. ಅದಕ್ಕೆ ನಿಮ್ ತಾಕ್ ನಾನು ಏನ್ ಅನ್ನೋದು ಕೇಳಕ್ ಬಂದೀನಿ.
ಈಗ ನೀವು ಎಂಟ್ರಿ ಆಗಿರಲ್ಲ ಲೋನಿಗೆ, ಇದು ಜಾಬ್ಗೆ, ಅದ್ರ ಫಾರ್ಮಾಲಿಟೀಸ್ ಎಲ್ಲ ನೀವು ಫಾರ್ಮ್ನಲ್ಲಿ ಓದಿದ್ದೀರಾ ಎಲ್ಲ?
ಹಾನ್ ರೀ. ಹಾಂ ಸರ್. ಓದಿದೀವಿ ಸರ್.
ಹಾ, ಅದಕ್ಕೆಲ್ಲ ಓಕೆ. ಏನೇ ಇದಾದ್ರೂ ಲೋನ್ ಕೊಡ್ಸೋದು ಅಷ್ಟ ಮುಖ್ಯ ಅಲ್ಲ, ಲೋನ್ ಇಸ್ಕೊಳ್ಳೋದು ಮುಖ್ಯ ಆಕೈತಿ.
ಅದು ಯಾವ ತರ ನಂಗೆ ಗೊತ್ತಿಲ್ಲ, ಅದಕ್ಕೆ ನಿಮ್ಮ ಹತ್ರ.
ಹಾ, ಅದೇ ಹೇಳ್ತೀನಿ ನಾನು ಐಡಿಯಾ ಎಲ್ಲ. ಈಗ ಚಂದ್ರಪ್ಪ ಅವರೇ, ನೀವು good job, your work is super.
ಹೇಳಿ ಸರ್. Okay sir.
ನೀವು ಚೆನ್ನಾಗಿ ಮಾಡ್ಕೊಂತ ಹೋಗ್ಬೇಕು. ಹಾ, ಈಗ ನೆಕ್ಸ್ಟ್ ಯಾವ್ದೇ ಲೋನ್ ಬಂದ್ರು, ಯಾರೇ ಕೇಳಿದ್ರು ನಾನು ನಿಮ್ಮ ರೆಫರ್ ಮಾಡ್ತೀನಿ.
Okay sir.
Okay.
Okay sir.
You all the best.
Thank you sir, thank you.
Okay.
Okay sir.
ಹಾ, ನಿಂದ್ರಿ ನಿಂದ್ರಿ, ಇಲ್ಲಿ ಯಾರೋ ಬಂದಂಗಾದ್ರು.
ನಮಸ್ಕಾರ ಸರ್.
ಹಾ, ಹೇಳಪ್ಪ.
ಸರ್, ಮತ್ತು ಮೊನ್ನೆ ನಾವು ಲೋನಿಗೆ ಅಪ್ಲಿಕೇಶನ್ ಹಾಕಿದ್ವಿ ರೀ.
ಹಾ.
ಹಂಗಾಗಿ ಒಂದ್ ಸ್ವಲ್ಪ ಲೋನ್ ಇಸ್ಕೊಡ್ರಿ ಮತ್ತು ಒಳ್ಳೆ. ಈಗ ನಮಗೂ ಒಂದ್ ಸ್ವಲ್ಪ ಕೊಡ್ಬೇಕಾಗಿದೆ ರೀ ಒಬ್ರಿಗೆ ಸಾಲ.
ಹಾ.
ಹಂಗಾಗಿ.
ಸರ್, ಇವ್ರ ಡೀಲ್ ನಾನು ಬಗೆಹರಿಸ್ತೀನಿ ಸರ್.
ಬಗೆಹರಿಸ್ತೀರಿ? ಓಕೆ, ಈಗ ಫಾರ್ಮಾಲಿಟೀಸ್ ಎಲ್ಲ ಹೇಳ್ತೀನಿ ನಾನು.
ಹಾ, ಹೇಳಿ.
Aadhaar card, ration card, okay, voting card.
Passbook ಎಲ್ಲ ಇದೆ ಸರ್.
ಎಲ್ಲ ಇದಾವ? ಇವು ಏನಂದ್ರೆ ನೋಡಿ, ಮಂತ್ಲಿ ಇಟ್ ಅಮೌಂಟ್ ಕಟ್ಟೋದಿರುತ್ತ. 1 ಲಕ್ಷ ತಗೊಂಡ್ರೆ ನೀವು ಏನಿಲ್ಲ ಅಂದ್ರು 6,500 ರೂಪಾಯಿ ತುಂಬಕ್ಕಾಕೈತಿ 2 ವರ್ಷದ್ದು. ಓಕೆ, ಇಂಟ್ರೆಸ್ಟ್ ಗಿಂಟ್ರೆಸ್ಟ್ ಎಲ್ಲ ಸೇರ್ಬಿಟ್ಟು ಇದಾಕೈತೆ ನಿಮ್ಗೆ. ಓಕೆನಾ?
ಓಕೆ ಓಕೆ.
ಅಂದ್ರ ಮತ್ತೆ ಮನೆ ಹಕ್ಕುಪತ್ರ ಎಲ್ಲ ಬೇಕು, ಜೆರಾಕ್ಸ್, ಉತ್ತಾರು ಇವೆಲ್ಲ ಬೇಕು ನಮ್ಗೆ. ಏನ ನೀವು ಕರೆಕ್ಟ್
ಅದ್ರ ಬಗ್ಗೆ ಎಲ್ಲ ಹೇಳ್ತೀನಿ ಸರ್ ನಿಮ್ಗೆ.
ಹಾ, ಓಕೆ.
ಏನೇನ್ ಎಲ್ಲ ಏನೇನ್ ತಂಬ್ರಕು, ಏನೇನಿಲ್ಲ ಅಂತ ನಾನು
ಆಯ್ತು ಹೇಳಿ, ಒಟ್ಟೆ ಹೆಂಗ
ಇವನು ಇವತ್ತ ಆಲ್ರೆಡಿ ಸಂಡೇ ಆದ್ರಿಂದ ಸೋಮವಾರ ಮಂಡೇ ಬಂದ್ಬಿಡಿ. ನಮ್ ಚಂದ್ರಪ್ಪ ಅವರು ಎಲ್ಲ ಕ್ಲಿಯರ್ ಮಾಡ್ತಾರ. I mean, your name?
Siddu ಅಂತ.
Siddu, okay. Siddu Kumar alias Bandragal.
ಹಾ, ಓಕೆ.
Okay okay.
Okay sir, ನಿಮ್ಮ ಮನೆ
ಸಿದ್ದಪ್ಪ ಅವ್ರೆ, ನಿಮ್ಗೆ ಲೋನ್ ಮಾಡಿಸ್ಕೊಡ್ತೀವಿ. ನಿಮ್ ಉದ್ಯೋಗ ಏನು?
ಇದೇ ಏರಿಯಾದಲ್ಲಿ ಬರ್ತದೆ ನಮ್ದು.
ಅಲ್ಲ, ಉದ್ಯೋಗ?
ಉದ್ಯೋಗ ಏನಿಲ್ಲ ಸರ್, ನಮ್ದು ರೈತರು.
ರೈತರ ಆಲ್ಮೇನ್ ಏ ದುಡಿಯ ಅನ್ನ ಹಾಕೋ ರೈತಗೆ ಲೋನ್ ಕೊಡ್ಲಿಲ್ಲ ಅಂದ್ರೆ ನಾವು ಮನುಷ್ಯರಲ್ಲ.
ಹೌದು ಸರ್.
ಓಕೆ, ನೀವು ತಲೆ ಕೆಡಿಸ್ಕೋಬಿಡಿ.
ನಿಮ್ದು ಆಗುತ್ತೆ ಸರ್.
ಹಾ.
ನಿಮ್ದು ನಾವು ಮಾಡ್ಕೊಡ್ತೀವಿ sir.
ಓಕೆ.
Thank you.
Okay.
ಇವರು ಸಾಲ ಕೊಟ್ಟವರು ಕೊಡವಲ್ರು. ನಂದು ಹಾರ್ಟ್ ಪ್ರಾಬ್ಲಮ್ ಐತಂತ ಹೇಳಿದ್ದೀನಿ, ಸಾಲನೂ ಕೊಡ್ತಾ ಇಲ್ಲ. ಏನ್ ಮಾಡ್ಲಿ? ಹಾರ್ಟ್ ಬೇರೆ BP low ಆಗ್ತಾ ಇದೆ. ಹೇಳಿ ಶಮಣ್ಣವ್ರೆ.
ಏನೈತೆ?
ಹಾರ್ಟ್ ಪ್ರಾಬ್ಲಮ್ ಇದೆ, ಲೋನ್ ಕೊಡೋರ್ ಸಂಖ್ಯೆ ಸಾಲ ಕೊಟ್ಟಿದ್ದು ಕೊಡವಲ್ರು. ಏನ್ ಮಾಡ್ಲಿ ಅಂತ ತಿಳಿಯವಲ್ದು ನಮ್ಗೆ, ದಿಕ್ ತೋಚವಲ್ದು.
ಹೌದಾ?
ಹ್ಮ್.
ಮತ್ತೇನು ಆಪರೇಷನ್ ಆಗ್ತದೆ?
ಇನ್ನೂ ಆಗಿಲ್ಲ ರೀ.
ಯಾಕೆ?
ಇನ್ನೂ 50,000 ಸಾಲಿಂ ಬಿದ್ದಿದ್ದಾವೆ. ಆ 2 ಲಕ್ಷ, 2 ಲಕ್ಷಕ್ಕೆ ಆಪರೇಷನ್ ಮಾಡ್ತೀನಿ ಅಂದಿದ್ದಾರೆ. ಹೋಲು ಚಿಕ್ಕದಾಗಿ ಹೋಲ್ ಆಗಿದೆ ಅಂತೆ.
ಏ
ಏನ್ ಮಾಡ್ಲಿ, ಏನ್ ಮಾಡ್ಲಿ? ನಂದು ಹಾರ್ಟ್ ನೋವು ಇದೆ, ನಂದು ಎದೆಲ್ಲಿ ಹಾರ್ಟ್ ಹೋಲ್ ಇದೆ ಅಂತ. ಅದೇನ್ ದೊಡ್ಡದಿದೆಯಾ? ಎಷ್ಟಿರುತ್ತೆ ಅದು?
ಇಲ್ಲ, ಸ್ವಲ್ಪ ಇರ್ತದೆ, ಏನಾಗಲ್ಲ.
ಸಿಕ್ಕಾಪಟ್ಟೆ ನೋವು ಬರ್ತಾ ಇದೆ. ಲೋನ್ ಕೊಟ್ಟವರು ವಾಪಸ್ ಕೊಡ್ತಾನೆ ಇಲ್ಲ. ನಾನು ಏನ್ ಮಾಡ್ಲಿ?
ಏನಾಗಲ್ಲ, ಆರಾಮಾಗುತ್ತೆ, ಏನಾಗಲ್ಲ. ಸ್ವಲ್ಪ.
ನಾವು ಇಲ್ಲಿ ಸ್ಕೂಲ್ ಆಪರೇಷನ್ ಮಾಡಿಸ್ಕೊಳ್ಳಿ.
ಏನ್ ಮಾಡ್ಲಿ ರಾಮಣ್ಣವ್ರೆ, ನನ್ ದುಡ್ಡು ಇಸ್ಕೊಂಡವ್ರು ವಾಪಸ್ ಕೊಡ್ತಾ ಇಲ್ಲ, ಸಾಲ ಬಡ್ಡಿನೂ ಕೊಡ್ತಾ ಇಲ್ಲ. ಏನ್ ಮಾಡ್ಲಿ? ಅದೇ ದುಡ್ಡನ್ನೇ ನಾನು ಸಾವನ್ನಾಗಿ ಇದು ಪರಿಣಾಮ ಆಗ್ತಾ ಇದೆ. ಏನ್ ಮಾಡ್ಲಿ ಅವ್ರೇ? ನನ್ನ ಪ್ರಾಬ್ಲಮ್ಗೆ ಫೋನ್ ಕೊಡ್ರಿ ಸ್ವಲ್ಪ. ನಮ್ ಸಾಲ ಕೊಟ್ಟವ್ರು ಫೋನ್ ತೆಗಿತಾನೆ ಇಲ್ಲ, ಅದಕ್ಕೆ ಫೋನ್ ಮಾಡ್ತೀನಿ.
ಮಾಡಿ ಮಾಡಿ.
ಅವನ್ ಎಲ್ಲಿ ಮಲ್ಕೊಂಡಿದ್ದಾನೆ ಏನು, ಫೋನ್ ಎತ್ತುತ್ತಾನೆ ಇಲ್ಲ.
ಹಲೋ.
ಹಲೋ, ಸಾಲ ಯಾವಾಗ ಕೊಡ್ತೀರಿ ನೀವು ದೋಸ್ತ? ಹೇಳಿದ್ದೀನಲ್ಲ ನಿಮ್ಗೆ ನನ್ನ ಪ್ರಾಬ್ಲಮ್ ಇದೆ ಅಂತ.
ನಾನು ಕೊಡ್ತೀನಿ ರೀ, ಕೊಡಕ್ಕೆ ನಾನು ಇಲ್ಲ ಅಂತ ಹೇಳಕ್ಕೆ ಕೊಡ್ತೀನಿ ಅಂದ್ರೆ ಕೊಡ್ತೀನಿ, ಇವತ್ತು ಕೊಟ್ಟೆ ಕೊಡ್ತೀನಿ, ಆಯ್ತಿಲ್ಲ ನಿಮ್ಗೆ.
ನೋಡಿ, ನನ್ನ ಜೀವನನ ಹೋಗ್ತಾ ಇದೆ ಇವಾಗ. ಹಾರ್ಟ್ ಆಪರೇಷನ್ ಮಾಡ್ಲಿಲ್ಲ ಅಂದ್ರೆ ಜೀವನನೇ ಹೋಗುತ್ತೆ ನಂದು. ಹೇಳೋದು ಕೇಳ್ರಿ.
ಹಲೋ ರೀ. ಅಯ್ಯೋ, ಹಿಂಗಾಯ್ತು ರೀ. ಇವತ್ತು ಸಂಡೇ ಬೇರೆ ರೀ. ಸಂಡೇ ಇವತ್ತು ಕೊಡಂಗಿಲ್ಲ. ಎಲ್ಲವೂ ಆಫೀಸ್ ಆಯಿತು, ಬ್ಯಾಂಕ್ ಆಯಿತು, ಎಲ್ಲ ಸೂಟಿ ಇರ್ತಾವೆ. ಮತ್ತು ನಾಳೆ ಕೊಡ್ತಾರಲ್ರಿ, ಹೆಂಗೆ ಮಾಡೋದು ಈಗ? ಇಲ್ಲ ರೀ, ಇಲ್ಲ ರೀ, ನಾನು ದೇವ್ರಂತ ಅಂತಲ್ಲ, ಎಲ್ಲ ದೇವ್ರಿಗೆ ಒಬ್ಬನೇ ಹೌದು, ಇಲ್ಲ ಅನ್ನಲ್ಲ. ಇವತ್ತು ಸಂಡೇ ಅಲ್ರಿ, ಸಂಡೇ ಯಾರೂ ಕೊಡಂಗಿಲ್ಲ. ನಾ ಏನು ಮಾಡಲಿ ಈಗ? ನಾಳೆಗೆ ಕೊಡ್ತೀನಿ ನಾನು, ನಾಳೆ ಸ್ಯಾಂಕ್ಷನ್ ಆಗುತ್ತೆ. ಸಂಡೇ ಯಾವುದೂ ಆಫೀಸ್ ಸ್ಟಾರ್ಟ್ ಇರಂಗಿಲ್ಲ, ಬ್ಯಾಂಕು ಸ್ಟಾರ್ಟ್ ಇರಲ್ಲ. ಆಯ್ತು ತಗೊಳ್ರಿ, ನಾಳೆ ನಾನು ಎಷ್ಟೊತ್ತಿರ ನಿಮಗೆ ಕೊಡ್ತೀನಂತೆ, ಆಯಿತಾ?
ನೋಡಿ ಶಾಮಣ್ಣವ್ರೆ, ಇವತ್ತು ಸಂಡೇ ಇರೋದಕ್ಕೆ ಅವ್ರ ಫೋನು ಸಾಲನೇ ಸಿಗ್ಲಿಲ್ಲ ನಂಗೆ. ಇದು ದುಡ್ಡು ಕೊಟ್ಟಿರೋದು ಕೊಡ್ಲೇ ಇಲ್ಲ. ನಾನು ಏನ್ ಮಾಡ್ಲಿ?
ರಮಣರೇ, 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 ಏ ರಮಣರೇ, ಏ ರಮಣರೇ, ರಮಣರೇ, ಏ ರಮಣರೇ, ರಮಣರೇ, ಏ ರಮಣರೇ, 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 ರಮಣರೇ.
ಯಾರು ಬರ್ತಾನೆ ಇಲ್ಲ. ಏನ್ ಮಾಡಕ್ ಅನ್ನೋದು ಒಂದು ಗೊತ್ತಾಗ್ತಾ ಇಲ್ಲ. ಏನ್ ಮಾಡಕು? It is calling. Hello, ಯಾರ್ರಿ ಯಾರ್ರಿ?
ಅಣ್ಣ, ಇಲ್ಲಿ ಇಲ್ಲಿ ನಾನು ಆಟ ವಿಷಯ ಆಟ ಅಂತೇಳಿ ಇಲ್ಲಿ ಬರ್ಕೊಂಡಿದ್ದೇನೆ.
ಹಾನ್ ರೀ.
ಅದಕ್ಕೆ ನೀವು ಅರ್ಜೆಂಟ್ ಆಗಿ ಬನ್ನಿ ಇಲ್ಲಿ, ನಮ್ಮ ಬೇರೆ ಸಾಲ ಇಲ್ಲ ಅಂತ ಇಲ್ಲಿ ಬೇರೆ ಬನ್ನಿ ಇಮಿಡಿಯೇಟ್ಲಿ.
ಅಯ್ಯೋ, ಪ್ರಾಬ್ಲಮ್ ಹಿಂಗ ಆಗ್ಬಿಡ್ತೇನ್ರಿ. ಜಾಗ ಗೀಗ ಏನಾದ್ರು ಗೊತ್ತೈತೇನ್ರಿ ನಿಮ್ಗ? ಜಾಗ?
ಇಲ್ಲ,
ಹಾನ್ ರೀ, ಓಕೆ ರೀ. ಸ್ವಲ್ಪ ಅಲ್ಲೇ ಇರ್ರಿ, ನಮಗೂ ಸ್ವಲ್ಪ ಯಾಕೋ ಫೀಲಿಂಗ್ ಭಾಳ ಇದಾಗ್ತಾ ಇದೆ. ಅಲ್ಲೇ ಇರ್ತೀರಾ?
ಬನ್ನಿ ಬನ್ನಿ ಇಲ್ಲಿ ಬನ್ನಿ, ನಾನು ಇಲ್ಲೇ ಇದ್ದೀನಿ, ಇಲ್ಲಿ ಬನ್ನಿ.
ಬರ್ತೀನಿ. ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ರಮಣ, ಏ ರಮಣ, ರಮಣ, ಏ ರಮಣ, ಏ ರಮಣ, ಅಯ್ಯೋ ಹೋಗ್ಬಿಟ್ನಲ್ಲೋ ರಮಣ. ಏನಾತ್ರಿ ಅಣ್ಣಾರ?
ಆತು ನೋವಾಗಿ.
ಇವನು ಇವನಿಗೆ ಎಷ್ಟು ಸತ ಹೇಳಿದ್ರು ಕೇಳಾಗಿಲ್ರಿ. ಬಡ್ಡಿ ಅವ್ರು ಬಿಡು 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 ಅಂತೇಳಿ ಹೇಳಿ ಹೇಳಿ ಸಾಕಾಗಿತ್ತು. ಅವನು ಅವನು ಇವನ್ ರೊಕ್ಕನ ಇವನ್ ಹೆಣ ತೊಗೊಂಡ್ಬಿಡ್ತ ನೋಡ್ರಿ. ಹಣನ ಇವನ್ ಹೆಣ ಆಗ್ಬಿಡ್ತ್ರಿ ಅಪ್ಪ. ಭಾಳ ನೋವಾತ್ರಿ. ರಮಣ, ಏನಾತು ನಿಂದು ಜೀವನ ಹೋಗ್ಬಿಟ್ಟಲ್ಲೋ. ಅಯ್ಯೋ ದೇವ್ರ. ಅವನು ನೀವು ಹೆಂಗೆ ಹೆಂಗೆ ಮರ್ದಾನ ಗೊತ್ತನ್ರಿ ನಿಮಗೆ ಊರಾಗ? ಅಯ್ಯೋ, ಸ್ಟೋರಿ ಕೇಳಿರಿ ಒಂದು. ಹೋಗ್ಬಿಟ್ರು ನೋಡ್ರಿ ಇವರು, ರಾಮಣ್ಣವ್ರು ಹೋಗ್ಬಿಟ್ರಿ. ಉಪ್ಪು ರಮಣ, ಏನು ಹಿಂಗೆ ಮಾಡ್ಬಾರ್ದಾಗಿತ್ತು ನೀನು? ಸೊನ್ನೆ ಸೂಕ್ಷ್ಮಿ ಹೊಂಟ್ಬಿಟ್ಟಲ್ಲೋ, ಎಲ್ಲರ ಕಡೆ ಟಾಟ ಕೊಟ್ಟು ಹೊಂಟಲ್ಲೋ.
ಅಣ್ಣ, ಸಿದ್ದಣ್ಣ.
ಹಾ, ಹೌದ್ರಿ, ಹೇಳ್ರಿ.
ನಿಮ್ಮನ್ನ ನೀವು ಲೋನ್ ಕೊಟ್ಟಿದ್ರಲ್ಲ ಅವರು, ಅವ್ರು ಲೋನ್ ತೊಗೊಂಡವ್ರು, ಅವರು ಎಲೆಕ್ಟ್ ಉಳಿದಾರ ಅವರು.
ಹ್ಞೂ. ಹ್ಞೂ.
ಅವ್ರು ಅದಕ್ಕೆ ಇವಾಗ ನಮ್ಮ ವಿಷಯ ಗೊತ್ತಾಯ್ತು, ಅದಕ್ಕೆ ನಿಮ್ಮ ವಿಷಯ ತಿಳಿಸೀನಿ.
ಏ ಹೌದನ್ರಿ, ಪಾಪ ಗೊತ್ತೈತ್ರಿ, ನಮ್ಮ ತಂದೆ ಅಂತ ಹಂಗಾಗಿ ತಂದೆ
ಹಾಂ. ಹಾಂ, ಆಯ್ತು, ಹೇಳಿ. ಹಾಂ ಸರ್.
ಹಲೋ, ಹಾಂ ಹೇಳ್ರಿ.
ಸಿದ್ದಣ್ಣ.
ಹಾಂ ಹೇಳ್ರಿ.
ನಿಮ್ಮ ರಾಮಣ್ಣವರು ಲೋನ್ ಕೊಟ್ಟಿದ್ರಲ್ಲ, ಅವರು ಒಯ್ದಿದ್ದಾರೆ.
ಹಾಂ ರೀ. ಹಾಂ, ಯಾವಾಗ ರೀ?
ಇವಾಗ ಇವಾಗ ಒಯ್ದಿದ್ದಾರೆ ಇವಾಗ.
ಛೇ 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 ಛೇ, ನಾನು ಸಂಡೇ ಕೊಡ್ತೀನಿ ಅಂತ ಹೇಳಿದ್ನಲ್ರಿ ಅವ್ರಿಗೆ.
ದುಡ್ಡು ಕೊಟ್ಟಿದ್ದಲ್ವಾ?
ಹೌದ್ರಿ, ಸಂಡೇ ಕೊಡ್ಬೇಕಾಗಿತ್ತು. ಅವತ್ತು ಬ್ಯಾಂಕ್ ರಜೆ ಇತ್ತು, ಹಂಗಾಗಿ ನಾನು ಕೊಡಲಿಲ್ಲ. ಮಂಡೇ ಕೊಡ್ತೀನಿ ಅಂತ ಹೇಳಿದ್ರಿ ನಾನು.
ಇವಾಗ ಅವರು ದುಡ್ಡೇ ಅವರಿಗೆ.
ಪಾಪ. ಛೇ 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 ಛೇ, ಭಾಳ ನೋವಾಯ್ತು ನೋಡ್ರಿ ನನಗೆ.
ಏನ್ ಮಾಡ್ತಾರೆ, ದುಡ್ಡು ಇದ್ರೇನೆ ವಿನಯ, ಎಷ್ಟು ಇದ್ರೆ ಅಷ್ಟೇ ರೀ. ದುಡ್ಡು ಇದ್ರೆ ವಿನಯ, ಇಲ್ಲ ಅಂದ್ರೆ ಇಲ್ಲ.
ಇಲ್ರಿ, ಇಲ್ಲ, ನಾನು ತಪ್ಪು ಮಾಡಿಬಿಟ್ಟೆ, ಸಾರಿ ಅಂತ ಹೇಳ್ಬಿಡ್ರಿ ಪಾಪ ಅವ್ರಿಗೆ.
ನೀವು ಅವ್ರು ಹೇಳಿದ್ರು, ನೀವು ಕೊಡೋಕೆ ಹೇಳಿ ಕೊಳ್ಳಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಇವಾಗ ಅವ್ರು ದುಡ್ಡು ಅವರಿಗೆ.
ಏ, ನಮಗೆ ಭಾಳ ಫೀಲ್ ಆಯ್ತು ರೀ ಇದು.
ಹಾಂ.
ಆಯ್ತು ರೀ, ಏನು ಮಾಡೋಕ್ಕಲ್ಲ. ಆಯ್ತು, ನಾ ಅವ್ರ ಕುಟುಂಬಕ್ಕೆ ನಾನು ಅದು ಏನು ತಲುಪಿಸ್ಬೇಕು, 50,000 ರೂಪಾಯಿ ನಾನು ಕೊಡ್ತೀನಿ ರೀ.